ನಮ್ಮೆಲ್ಲರ ಬದುಕಲ್ಲೂ ಅಷ್ಟೇ ಪ್ರಾಮಾಣಿಕತೆ, ಧೈರ್ಯ, ನೇರ ನುಡಿ ಇವೆಷ್ಟು ಮುಖ್ಯ ಅನ್ನೋದು ನಮಗೆ ತುಂಬ ಸಾರಿ ಗೊತ್ತಾಗಲ್ಲ. ಸರ್, ನೇರವಾಗಿ ಮಾತಾಡ್ಬಿಟ್ರೆ ನಮ್ಮನ್ನೆಲ್ಲ ದೂರ ಇಟ್ಬಿಡ್ತಾರೆ ಸರ್, ಅದಕ್ಕೆ ನಾನು ನೇರವಾಗಿ ಮಾತಾಡಲ್ಲ ಸರ್, ಸುಳ್ಳು ಹೇಳಲಿಕ್ಕೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಸುಳ್ಳು ಹೇಳ್ತೀನಿ. ಅಂದರೆ ನನ್ನ ಸುಳ್ಳು ಅವರಿಗೆ ನನ್ನನ್ನು ಹತ್ರ ಮಾಡುತ್ತೆ ಅನ್ನೋದಾದರೆ, ಅಥವಾ ಅವರಿಗೆ ನನ್ನ ಮೇಲೆ ಪ್ರೀತಿ ಹುಟ್ಟೋ ಹಾಗೆ ಮಾಡುತ್ತೆ ಅಂದರೆ ನಾನು ಸುಳ್ಳು ಹೇಳ್ತೀನಿ ಅಂತ. ನೋಡಿ, ಏ ನಾನು ತುಂಬ ನೇರವಾದ ವ್ಯಕ್ತಿಯಪ್ಪ, ನಾನು ಇದ್ದದ್ದನ್ನು ಇದ್ದಂಗೆ ಹೇಳ್ಬಿಡ್ತೀನಿ ಎಂದುಕೊಂಡು ಇನ್ನೊಬ್ಬರಿಗೆ ನೋವಾಗುವ ರೀತಿಯಲ್ಲಿ ಸತ್ಯವನ್ನು ಹೇಳಬೇಡ ಅಂತ. ನೋಡಿ, ಇಷ್ಟು ಅದ್ಭುತವಾಗಿದೆ. ಯಾವುದು ಸತ್ಯ? ನೀನು ಹೇಳುವ ಸುಳ್ಳಿನಿಂದ ತುಂಬ ಜನಕ್ಕೆ ಉಪಕಾರ ಆಗುತ್ತೆ ಅನ್ನೋದಾದರೆ ನೀನು ಸುಳ್ಳೇ ಹೇಳು, ಅದೇ ಧರ್ಮ. ಅದೇ ನೀನು ಹೇಳೋ ಸತ್ಯದಿಂದ ಒಳ್ಳೆಯವರಿಗೆ, ಅಮಾಯಕರಿಗೆ ಕೆಟ್ಟದ್ದಾಗುತ್ತೆ ಅನ್ನೋದಾದರೆ ಆ ಸತ್ಯವೂ ಕೂಡ ಅಧರ್ಮವೇ ಹೌದು. ಈಗ ನಾವು ಮುಖ್ಯವಾದ ವಿಚಾರಕ್ಕೆ ಬರೋಣ. ಬದುಕಲ್ಲಿ ಪ್ರಾಮಾಣಿಕತೆ, ನೇರವಾದ ವ್ಯಕ್ತಿತ್ವ, ಒಂದು ಧೈರ್ಯ ಬದುಕಲ್ಲಿ ಎಷ್ಟು ಮುಖ್ಯ. ಒಂದು ಕಾಯಿಲೆ ಬಂದಾಗಿರ್ಬೋದು, ಎಲ್ಲೋ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಾಗಿರ್ಬೋದು, ಒಂದು ಧೈರ್ಯ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅದನ್ನು ಹೇಗೆ ಎದುರಿಸಬೇಕು ಅನ್ನೋದು ಒಂದು ಒಂದು ಪುಟ್ಟ ಕಥೆ ಇದೆ ನೋಡಿ. ಒಂದು ದೇಶ, ಅಲ್ಲಿ ಆ ದೇಶವನ್ನು, ಆ ಸಾಮ್ರಾಜ್ಯವನ್ನು ಆಳ್ತಾ ಆಳ್ತಾ ಇರ್ತಕ್ಕಂಥ ಒಬ್ಬ ಭೋಜರಾಜ ಅಂತ ರಾಜ. ಆ ಭೋಜರಾಜ ಬಹಳ ಒಳ್ಳೆಯವನು. ಎಷ್ಟು ಒಳ್ಳೆಯವನು ಅಂದರೆ ಅವನು ಎಷ್ಟು ಅದ್ಭುತವಾಗಿ ತೀರ್ಮಾನಗಳನ್ನು, ನ್ಯಾಯವನ್ನು, ತೀರ್ಪನ್ನು ಕೊಡ್ತಿದ್ದ ಅಂದರೆ, ಅವನ ಬಳಿ ನ್ಯಾಯ ಕೇಳಿಕೊಂಡು ಬಂದ ಎಲ್ಲರೂ ಕೂಡ ಮರಳಿ ಹೋಗಬೇಕಾದ್ರೆ ಸಂತೃಪ್ತಿಯಿಂದ ಹೋಗ್ತಾ ಇದ್ರು. ಏನು ಅದ್ಭುತವಾಗಿ ನ್ಯಾಯ ಕೊಡ್ತಿದ್ದ ಆತ. ಅಂತಹ ಭೋಜರಾಜ ಆ ನಾಡಿನ ಪ್ರಜೆಗಳಿಗೆಲ್ಲ ಅಚ್ಚುಮೆಚ್ಚು, ದೇವರ ಸಮಾನ. ಹೇ, ನಮ್ಮ ರಾಜ ಅದ್ಭುತ, ನ್ಯಾಯ ನೀತಿ ಅಂತ ಬಂದಾಗ ತನ್ನ ನೇರ ಗುಣ, ನೇರ ಸ್ವಭಾವ, ಸತ್ಯ, ನಿಷ್ಠೆ ಎಲ್ಲವೂ ಇದ್ದಿದ್ದನ್ನು ಇದ್ದ ಹಾಗೆ ಹೇಳಿ ಎಷ್ಟು ಯಾರಿಗೆ ಯಾವ ನ್ಯಾಯ ಕೊಡಬೇಕು ಯಾವುದೇ ಮುಲಾಜಿಲ್ಲದೆ ಕೊಡ್ತಾನಪ್ಪ, ಅವನು ಅದ್ಭುತ. ಭೋಜರಾಜನ ಬಗ್ಗೆ ಜನರಿಗೆಲ್ಲ ಅದ್ಭುತವಾದ ಪ್ರೀತಿ. ಹೀಗೆ ಇರಬೇಕಾದ್ರೆ ಒಂದು ದಿನ ಈ ಭೋಜರಾಜ ಎಲ್ಲಿಗೋ ಹೊರಟಿದ್ದ, ಆನೆ ಮೇಲೆ ಹೊರಟಿದ್ದ. ಹಿಂದ್ಗಡೆ ಅಂಗರಕ್ಷಕರು, ರಾಜಭಟರು ಎಲ್ಲ, ಅವನೆಲ್ಲ ಸೇನೆ ಇತ್ತು, ರಾಜಭಟರಿದ್ದರು, ಎಲ್ಲ ರೀತಿಯಲ್ಲೂ ಆ ಆಸ್ಥಾನದ ಎಲ್ಲ ಜನರು ಕೂಡ ಆ ಆನೆಯ ಹಿಂದೆ, ಆ ಆನೆ ಮೇಲೆ ಭೋಜರಾಜ ಕೂತಿದ್ದಾನೆ, ಮುಂದೆ ಒಂದಷ್ಟು ಜನ ಸೈನಿಕರು, ಹಿಂದೆ ಒಂದಷ್ಟು ಜನ ಸೈನಿಕರು, ರಾಜಭಟರು ಎಲ್ಲ ಬರ್ತಿದ್ರು. ಕಲ್ಪನೆ ಮಾಡಿಕೊಳ್ಳಿ ಆ ಕಥೆಯನ್ನು. ಹಾಗೆ ಆನೆ ಮೇಲೆ ಹೋಗ್ತಾ ಇದ್ದಾನೆ, ಎಲ್ಲಿಂದಲೋ ಒಂದು ಕಲ್ಲು ರೈ ಅಂತ ತೂರಿ ಬಂದು ಆ ರಾಜನ ಮಡಿಲಲ್ಲಿ ಬಿದ್ದುಬಿಡ್ತು. ರಾಜನಿಗೆ ಕೋಪ ಬಂದ್ಬಿಡ್ತು. ನಾನೊಬ್ಬ ರಾಜ ಹೋಗ್ತಾ ಇದ್ದೀನಿ, ಎಲ್ಲಿಂದಲೋ ನನ್ನ ಮೇಲೆ ಬಂದು ಕಲ್ಲು ಬೀರುವುದು ಅಂದರೆ, ಅಥವಾ ನನ್ನ ಮೇಲೆ ಬಂದು ಕಲ್ಲು ಕೂರೋದು ಅಂದರೆ ಏನು, ಇದನ್ನು ಮಾಡಿದವನು ಯಾರು, ಅವನನ್ನು ಹಿಡ್ಕೊಂಡು ಬನ್ನಿ ಅಂತ ಆಜ್ಞೆ ಮಾಡಿ ರಾಜ ಮುಂದೆ ಹೋದ.
ಎಲ್ಲಿಂದಲೂ ಕಲ್ಲು ಬಂದು ತೂರಿದ ತಕ್ಷಣವೇ ಆ ರಾಜನನ್ನು ಸೈನಿಕರು ಅಥವಾ ರಾಜಭಟರು ಎಲ್ಲ ಸೇರಿ ಅದರಿಂದ ಇಳಿಸಿ ತಕ್ಷಣವೇ ಒಂದೊಳ್ಳೆ ಸೇಫು ಅಥವಾ ಒಂದೊಳ್ಳೆ ಸುರಕ್ಷಿತ ಜಾಗಕ್ಕೆ ರಾಜನನ್ನು ಕರ್ಕೊಂಡು ಹೋದರು. ರಾಜ ಆಜ್ಞೆ ಮಾಡ್ದ, ಯಾರು ಅದನ್ನು ಮಾಡಿರೋರು ಆ ಕೃತ್ಯವನ್ನು ಅವರನ್ನು ಎಳ್ಕೊಂಡು ಬನ್ನಿ, ಅವ್ರಿಗೆ ಶಿಕ್ಷೆ ಕೊಡಬೇಕು. ಸರಿ ಆಯಿತು, ರಾಜಭಟರು ಎಲ್ಲ ನಾಲ್ಕು ದಿಕ್ಕುಗಳಿಗೂ ಹೋದರು, ಯಾರು ಇದನ್ನು ಮಾಡಿರ್ಬೋದು ಅಂತ. ಒಂದಷ್ಟು ಸಮಯ ಆದಮೇಲೆ ಆ ಆಸ್ಥಾನದಲ್ಲಿ ರಾಜ ಕೂತಿದ್ದಾನೆ. ಈ ರಾಜಭಟರು ಯಾರು, ಆ ಕಲ್ಲು ಹೊಡೆದವನು ಯಾರು ಅಂತ ಹುಡುಕೊಂಡು ಹೋದ್ರಲ್ಲ, ಅವರು ಒಬ್ಬ ಎಳೆಯ ಬಾಲಕನನ್ನು ಕರ್ಕೊಂಡು ಆಸ್ಥಾನಕ್ಕೆ ಬಂದು ರಾಜನ ಮುಂದೆ ಒಪ್ಪಿಸ್ತಾನೆ. ಸ್ವಾಮಿ ಮಹಾಪ್ರಭು, ನಿಮಗೆ ಕಲ್ಲು ಹೊಡೆದವನು ಇವನೇ, ಇವನಿಗೆ ನೀವು ಶಿಕ್ಷೆ ಕೊಡಲೇಬೇಕು, ಕೊಡಬೇಕು ಶಿಕ್ಷೆ ಇವನಿಗೆ ಅಂತ ರಾಜಭಟರು ಒತ್ತಾಯ ಮಾಡಿದ್ರು. ರಾಜನಿಗೆ ಆಶ್ಚರ್ಯ, ಈ ಪುಟ್ಟ ಹುಡುಗ, ಪಾಪ ರಾಜ ತುಂಬ ಒಳ್ಳೆಯವನು, ಈ ಪುಟ್ಟ ಹುಡುಗ ಹೊಡೆದ್ನ. ಸರಿ ಆಯಿತು, ಆ ಎಳೆ ಮಗುವನ್ನು, ಅಂದರೆ ಎಳೆ ಹುಡುಗ ಅಂದರೆ ಏನು ತೊಟ್ಲಲ್ಲಿರೋ ಹುಡುಗ ಅಲ್ಲ, ಒಂದು ಎಂಟು ಒಂಬತ್ತು ವರ್ಷ ಹುಡುಗ ವರ್ಷದ ಹುಡುಗ, ಬಾರಪ್ಪ ಮಗು ಅಂತ ಆ ಮಗುವನ್ನು, ಆ ಹುಡುಗನನ್ನು ಕರೆಸಿ, ಏನು ನಿನ್ನ ಹೆಸರು? ನನ್ನ ಹೆಸರು ರೋಮಿ ಅಂತ ಹೇಳ್ತಾನೆ. ರೋಮಿ, ಚೆನ್ನಾಗಿದೆ ಚೆನ್ನಾಗಿದೆ, ಯಾಕೆ ಕಲ್ಲು ಹೊಡೆದೆ, ಏನಾಯಿತು? ಆ ನೋಡಿ, ಆ ಮಗು ರಾಜನ ಬಳಿ ತೋರಿಸುವ ನೇರ ವ್ಯಕ್ತಿತ್ವ, ನೇರ ಮಾತು, ಧೈರ್ಯವನ್ನು ರಾಜ ಮೆಚ್ಕೊಳ್ತಾನೆ. ಆ ಮಗು ಏನು ಹೇಳುತ್ತೆ? ರಾಜ ಕೇಳೋದೇನು, ಯಾಕೆ ಕಲ್ಲು ಹೊಡೆದಪ್ಪ? ಆ ಮಗು ಹೇಳುತ್ತೆ, ಸ್ವಾಮಿ, ನಾನು ಆ ಮಾವಿನ ಹಣ್ಣನ್ನು ಕಿತ್ಕೊಳ್ಳಿಕ್ಕೆ ಅಂತ ಮಾವಿನ ಮರದ ಬಳಿ ಬಂದೆ. ಹಿಂಗೆ ಎಗರುತ್ತೀನಿ, ಎಷ್ಟು ಎಗರಿದ್ರೂ ಹಣ್ಣುಗಳು ಸಿಗ್ತಾ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಹಿಂದೆ ಹೋಗಿ ಒಂದು ಕಲ್ಲು ತಗೊಂಡು ಆ ಮಾವಿನ ಮರಕ್ಕೆ ಹೊಡೆದೆ. ಏನು ಆ ಕಳಿತಿರುವ ಮಾವಿನ ಹಣ್ಣು ಎಷ್ಟು ರುಚಿಯಾಗಿದ್ದು, ಕಣ್ಣಿಗೆ ಒಳ್ಳೆ ಹಬ್ಬದ ಥರ ಕಾಣ್ತಿದ್ದು, ಅದನ್ನು ತಿನ್ನೋ ಆಸೆ ಆಯಿತು. ಕೀಳ್ಲಿಕ್ಕೆ ಹೋದೆ, ಎಟಕ್ಲಿಲ್ಲ. ಹಾಗಾಗಿ ಕಲ್ಲು ಹೊಡೆದೆ. ದುರದೃಷ್ಟ ಆ ಕಲ್ಲು ನಿಮ್ಮಲ್ಲಿ ಬಂದು ಬಿದ್ದಿದೆ. ನಾನು ಒಬ್ಬನೇ ಅಲ್ಲ, ತುಂಬ ಜನ ಹೊಡೆದ್ರು. ನನ್ನ ಕಲ್ಲೇ ಬಂತು ಅಥವಾ ಅವರೇ ಹೊಡೆದ್ರೋ ಗೊತ್ತಿಲ್ಲ, ಒಟ್ಟಿನಾಗ ನಾನು ಕಲ್ಲು ಹೊಡೆದಿದ್ದು ಹೌದು. ಹಾಗಾಗಿ ಅವರೆಲ್ಲ ಓಡೋಗ್ಬಿಟ್ರು, ನಾನು ಓಡಲಿಲ್ಲ, ಅಲ್ಲೇ ನಿಂತ್ಕೊಂಡೆ. ಅದಕ್ಕೆ ನನ್ನನ್ನು ಹಿಡ್ಕೊಂಡು ಬಂದಿದ್ದಾರೆ, ನನಗೆ ನೀವು ಶಿಕ್ಷೆ ಕೊಡಿ ಅಂತ ನಾ ಹುಡುಗ. ರಾಜನಿಗೆ ಪರಮ ಸಂತೋಷ. ಅಬ್ಬಾ, ಒಬ್ಬ ಹುಡುಗ ನಾನೇ ಈ ತಪ್ಪು ಮಾಡಿದ್ದು ಅಥವಾ ಯಾರು ಮಾಡಿದ್ರು ಗೊತ್ತಿಲ್ಲ, ಬಟ್ ನಾನು ಕಲ್ಲು ಹೊಡೆದಿದ್ದು ಹೌದು ಅಂತ ಒಪ್ಕೊಂಡ. ಪ್ರಾಮಾಣಿಕತೆ, ಆ ನೇರ ಮಾತು ಮತ್ತು ಈ ರಾಜನ ಮುಂದೆ ಆ ಹೇಳ್ತಾ ಇರೋ ಧೈರ್ಯ, ಇದೆಲ್ಲವನ್ನ ಮೆಚ್ಕೊಂಡ ರಾಜ. ಅಲ್ಲೆಲ್ಲ ನೋಡ್ತಾ ಇದ್ರು, ಈ ಹುಡುಗನಿಗೆ ಏನು ಶಿಕ್ಷೆ ಕೊಡ್ಬೋದು ಈ ಭೋಜರಾಜ ಅಂತ. ಆ ರಾಜ ಏನು ಮಾಡ್ದ ಗೊತ್ತೇನು? ಆ ಮಗುವನ್ನು ನೋಡಿ ಸ್ವಲ್ಪ ತುಸು ನಕ್ಕು ಆ ಮಗುವನ್ನು ಅಪ್ಕೊಂಡ. ತಕ್ಷಣ ತನ್ನ ಕೊರಳಲ್ಲಿದ್ದ ಮುತ್ತಿನ ಹಾರವನ್ನು ತೆಗೆದು ಆ ಮಗುವಿಗೆ ಹಾಕದ. ಎಲ್ರಿಗೂ ಆಶ್ಚರ್ಯ, ಅದರಲ್ಲೂ ಮಂತ್ರಿಗಂತೂ ಪರಮಾಶ್ಚರ್ಯ. ಅಲ್ಲ, ಶಿಕ್ಷೆ ಕೊಡ್ಬೀರ್ ಕೊಡ್ತೀನಿ ಅಂತ ಕರ್ಕೊಂಡು ಬಂದು ಇವರು ಮುತ್ತಿನ ಹಾರ ಹಾಕ್ತವ್ರಲ್ಲ. ಮಂತ್ರಿ ಕೇಳ್ತಾನೆ, ಪ್ರಭು, ಶಿಕ್ಷೆ ಕೊಡ್ತೀನಿ ಅಂತ ಕರ್ಕೊಂಡು ಬಂದು ಮುತ್ತಿನ ಹಾರವನ್ನು ಗಿಫ್ಟ್ ಕೊಡ್ತಿದ್ದೀರಿ, ನೀವು ಕೊಟ್ಟಿದ್ದೀರಾ ಅಂದರೆ ಏನೋ ಅರ್ಥ ಇರಬೇಕು, ಬಟ್ ನಮ್ಗೆ ಅದು ಅರ್ಥ ಆಗ್ತಿಲ್ಲ, ಇದೊಂದು ಸ್ವಲ್ಪ ವಿವರಿಸಿ ನ್ಯಾಯ ಹೇಗೆ ಅಂತ. ಆಗ ರಾಜ ಹೇಳುವ ಒಂದು ಮಾತಿದೆ, ಆ ರಾಜ ಹೇಳ್ತಾನೆ, ಅಯ್ಯ ಮಂತ್ರಿ, ಈ ಮಗು ನನಗೆ ಕಲ್ಲು ಹೊಡಿಬೇಕು ಅಂತ ಉದ್ದೇಶವಾಗಿ ಏನು ಹೊಡೆದಿಲ್ಲ. ಒಂದು ಅಲ್ವಾ, ನನಗೆ ಕಲ್ಲು ಹೊಡಿಬೇಕು, ಈ ರಾಜನಿಗೆ ನೋವು ಮಾಡಬೇಕು ಅಂತ ಉದ್ದೇಶವಾಗಿ ಹೊಡೆದಿಲ್ಲ. ಆ ಮಾವಿನ ಹಣ್ಣಿಗೋಸ್ಕರ ಕಲ್ಲು ಹೊಡೆದಿದೆ, ಅದು ಬಂದು ನನಗೆ ಬಿದ್ದಿದೆ. ಅಂದರೆ ಅವನ ಉದ್ದೇಶ ನನಗೆ ಹೊಡೆಯೋದಲ್ಲ ಅನ್ನೋದಾದರೆ ಅವನದು ತಪ್ಪಿಲ್ಲ ಅಂತಲೇ ಅರ್ಥ. ನೋಡಿ ಹೆಂಗಿದೆ, ಕಲ್ಲು ಹೊಡೆದಿದ್ದ ಅವನೇ, ಮೇಲ್ನೋಟಕ್ಕೆ ನೋಡಿದ್ರೆ ಅವನದೇ ತಪ್ಪು ಅಂತ ಅನಿಸುತ್ತೆ. ಆದರೆ ಅವನ ಉದ್ದೇಶ ನನಗೆ ಹೊಡೆಯೋದಾಗಿರಲಿಲ್ಲ, ಮಾವಿನ ಹಣ್ಣಿಗೆ ಹೊಡೆಯೋದಾಗಿತ್ತು ಅನ್ನೋದಾದರೆ ಆ ಕಲ್ಲು ಹೊಡೆದಿದ್ದು ಅಧರ್ಮ ಅಲ್ಲ, ಅವನ ಒಳಗಡೆ ಇದ್ದ ಉದ್ದೇಶ ಅದು ಧರ್ಮವೋ ಅಧರ್ಮವೋ ಅನ್ನೋದನ್ನು ನಿರ್ಧಾರ ಮಾಡುತ್ತೆ. ಅವನು ನನಗೇ ಹೊಡಿಬೇಕು ಅಂತ ಹೊಡೆದಿದ್ರೆ ಅವನಿಗೆ ಶಿಕ್ಷೆ ಕೊಡ್ಬೋದಿತ್ತು. ಅವನು ಮಾವಿನ ಹಣ್ಣಿಗೆ ಹೊಡೆದಿದ್ದು, ಹಾಗಾಗಿ ಅವನಿಗೆ ಶಿಕ್ಷೆ ಕೊಡೋ ಅಗತ್ಯ ಇಲ್ಲ. ಒಂದು. ಎರಡನೇದು, ಆ ಹಣ್ಣು ಆಗಿ ನಿಂತಿ ಆ ಮಾವಿನ ಮರಕ್ಕೆ ಈ ಪುಟ್ಟ ಹುಡುಗ ಕಲ್ಲು ಹೊಡೆದಾಗ, ಅಯ್ಯೋ ನನಗೆ ಕಲ್ಲು ಹೊಡಿತಿದ್ದಾನೆ ಅಂತ ಆ ಮಾವಿನ ಮರ ಈ ಮಕ್ಕಳನ್ನು ಹೊಡೆದು ಓಡಿಸುತ್ತಾ ಇಲ್ಲ. ಕಲ್ಲು ಹೊಡೆದ್ರೂ ಕೂಡ ಆ ಮಾವಿನ ಮರ ಇವರಿಗೆ ಹಣ್ಣು ಕೊಡುತ್ತೆ. ಅಂದರೆ ಕಲ್ಲು ಹೊಡೆದ್ರೂ ಆ ಮಾವಿನ ಮರ ಈ ಹುಡುಗರಿಗೆ ಹಣ್ಣು ಕೊಡೋದಾದರೆ ನಾನೊಬ್ಬ ರಾಜ, ನಾನು ಇನ್ನೆಷ್ಟು ಕೊಡಬೇಕು, ನಾನು ಅದಕ್ಕೆ ಮುತ್ತಿನ ಹಾರ ಕೊಟ್ಟೆ, ನಾನೇನು ಮರಕ್ಕಿಂತ ಕೀಳ ಅಂದವನು. ನೋಡಿ ಎಂಥ ಕತೆ. ಕಲ್ಲು ಹೊಡೆದಾಗ ಮಾವಿನ ಮರವೇ ಹಣ್ಣು ಕೊಡೋದಾದರೆ ನನಗೆ ಕಲ್ಲು ಹೊಡೆದಾಗ ನಾನು ರಾಜ, ನಾನು ಅದಕ್ಕಿಂತ ದೊಡ್ಡದೇನೋ ಕೊಡಬೇಕಲ್ವಾ. ಆಗ ಆ ಮಂತ್ರಿಗೆ ಕಣ್ಣೀರು ಬರ್ಲಿಕ್ಕೆ ಶುರುವಾಗುತ್ತೆ. ಮಹಾಪ್ರಭು, ನೀವು ಮಹಾನುಭಾವರು, ನೀವು ಪ್ರತಿ ಪರಿಸ್ಥಿತಿಗಳನ್ನು ನೋಡುವ ದೃಷ್ಟಿಕೋನ ಇದೆಯಲ್ಲ, ಹಬ್ಬ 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 ಅದ್ಭುತ. ಆ ಹುಡುಗ ಕಲ್ಲು ಹೊಡೆದ ಹೌದು, ಆದರೆ ನನಗೆ ಹೊಡಿಲಿಲ್ಲ ಅವನು, ನನ್ನನ್ನು ಉದ್ದೇಶವಾಗಿ ಇಟ್ಕೊಂಡು ಹೊಡಿಲಿಲ್ಲ ಅಂತ ಹೇಳಿದ್ರಿ. ಸ್ವಯಂ ನಿಮಗೆ ಅದರಿಂದ ನೋವಾಗಿದ್ರೂ ಕೂಡ ಅವನ ಉದ್ದೇಶ ನನ್ಗೆ ಹೊಡೆಯೋದಾಗಿರ್ಲಿಲ್ಲ ಅಂತ ಗೊತ್ತಾದಾಗ ಆ ನೋವನ್ನು ಮರೆತು ನೀವು ಅವರನ್ನು ಕ್ಷಮಿಸ್ತಾ ಇದ್ದೀಯಾ, ಆ ಹುಡುಗನನ್ನು ಕ್ಷಮಿಸ್ತಾ ಇದ್ದೀರಾ. ಮತ್ತು ಎರಡನೇದು, ಆ ಮಾವಿನ ಮರ ಎಷ್ಟೇ ಜನ ಹಣ್ಣಿಗೋಸ್ಕರ ಕಲ್ಲು ಹೊಡೆದ್ರೂ ಕೂಡ ಅದು ಅಳುತ್ತಾ ಅಥವಾ ತಿರುಗಿಸಿ ಹೊಡೆಯುತ್ತಾ ಇಲ್ಲ. ನೀವು ಕಲ್ಲು ಹೊಡೆದ್ರು ನಾನು ಹಣ್ಣೇ ಕೊಡ್ತೀನಿ ಅಂತ ಹಣ್ಣು ಕೊಡುತ್ತೆ. ಆ ಮರವೇ ಕಲ್ಲು ಹೊಡೆದ್ರೂ ಹಣ್ಣು ಕೊಡೋದಾದರೆ ನಾನೊಬ್ಬ ರಾಜನಾಗಿ ನಾನು ಮುತ್ತಿನ ಹಾರನಾದರೂ ಕೊಡಬಾರ್ದ? ನೋಡಿ ಹೆಂಗಿದೆ ತೀರ್ಪು ಅಲ್ವಾ? ಹಾಗೆ ನಾನು ಕೇಳೋದು ಪ್ರಾಮಾಣಿಕತೆ, ನೇರವಾದ ನುಡಿ. ಆ ಹುಡುಗ ಪ್ರಾಮಾಣಿಕನಾಗಿದ್ದ, ಅವನಲ್ಲಿ ದುರುದ್ದೇಶ ಇರಲಿಲ್ಲ, ಅವನು ರಾಜನಿಗೆ ಪಿತೂರಿ ಮಾಡಿರಲಿಲ್ಲ, ರಾಜನಿಗೇನು ದೇಶದ್ರೋಹ ಮಾಡಬೇಕು ಅಂತ ಅವನು ತನ್ನ ಪಾಡಿಗೆ ತಾನು ತನ್ನಿಂದ ಆ ಮರಕ್ಕೆ ಹೊಡಿಬೇಕು ಅನ್ನಿಸ್ತು, ಆ ಹಣ್ಣಿಗೆ ಹೊಡಿಬೇಕು ಅನ್ನಿಸ್ತು, ಮಹಾಪ್ರಭು ಹೊಡೆದೆ. ಹಂಗೆ ಹೇಳಿದ ಮೇಲೆ ಅವನಿಗೆ ದೊಡ್ಡ ಮುತ್ತಿನ ಹಾರ. ಸುಳ್ಳು ಹೇಳಿದರೆ ಏನಾಗೋದು? ಶಿಕ್ಷೆ ಆಗೋದು. ಹಾಗಾಗಿ ಎಂಥದ್ದೇ ಪರಿಸ್ಥಿತಿ ಇರಲಿ, ನಿಮ್ಮ ಕಡೆಯಿಂದ ನೀವು ಹಣ್ಣಿಗೆ ಪ್ರಯತ್ನಿಸಬೇಕು. ಯಾರಿಗೂ ಕಲ್ಲು ಹೊಡಿಬೇಕು ಅಂತ ಹೊಡೆದು ಆಮೇಲೆ ಹಣ್ಣಿಗೆ ಹೊಡೆದೆ ಅದಕ್ಕೆ ಸುಳ್ಳು ಹೇಳಬಾರ್ದು. ನಿಮ್ಮ ಕಡೆಯಿಂದ ನೀವು ಸರಿ ದಾರಿಯಲ್ಲಿದ್ದೀರಾ ಅಂದರೆ ನೀವು ನಿಮ್ಮಿಂದ ಧೈರ್ಯವಾಗಿ ನೀವು ಮಾತಾಡ್ತೀರಾ. ಬಟ್ ನಿಮ್ಮಿಂದ ತಪ್ಪಿದ್ದಾಗ ನಿಮಗೆ ಧೈರ್ಯ ಬರಲ್ಲ, ಯಾಕಂದರೆ ಮಾಡಿ ತಪ್ಪು ಮಾಡಿದ್ದೀರಲ್ವ, ಅದಕ್ಕೆ ಧೈರ್ಯ ಬರುವುದಿಲ್ಲ.
ಹೌದಲ್ವಾ? ಹ್ಞೂ ಹಾಗಾಗಿ ಈ ಕಥೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಿರೋದು, ನಾವು ಯಾರೊಬ್ಬರಿಗೂ ಉದ್ದೇಶಪೂರ್ವಕವಾಗಿ, ಅದು ರಾಜ ಆಗಿರಲಿ, ಮಂತ್ರಿ ಆಗಿರಲಿ, ಭಿಕ್ಷುಕ ಆಗಿರಲಿ, ಅವರಿಗೆ ಹೊಡಿಬೇಕು ಅಂತ ನಾವು ಕಲ್ಲು ಹೊಡಿಬಾರ್ದು, ಯಾರೂ ಕಲ್ಲು ಹೊಡಿಬಾರ್ದು. ನೀವು ರಾಜನಿಗೆ ಕಲ್ಲು ಹೊಡೆಯೋದು ನಿಮ್ಮ ಉದ್ದೇಶ ಆಗಿರಲಿಲ್ಲ ಅಂದಾಗ ರಾಜನೂ ನಿಮ್ಮನ್ನು ಕ್ಷಮಿಸ್ತಾನೆ, ದೇವರು ಕ್ಷಮಿಸ್ತಾನೆ. ಬಟ್ ನಿಮ್ಮ ಯಾರಿಗೋ ಬೇಕು ಅಂತಲೇ ಚಪ್ಪಲಿ ಹೊಡೆಯೋದು, ಕಲ್ಲು ಹೊಡೆಯೋದು ಮಾಡಿದಾಗ ರಾಜ ಕ್ಷಮಿಸಿದ್ರು ಭಗವಂತ ಕ್ಷಮಿಸಲ್ಲ, ಕರ್ಮ ಬಿಡಲ್ಲ. ಹೌದಲ್ಲ? ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.